एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Yoga Master Takshashila gurukula ಮಹಾವಿದ್ಯಾಲಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ತಕ್ಷಶಿಲಾ ಗುರುಕುಲ ಮಹಾವಿದ್ಯಾಲಯ ಹದಿನೆಂಟು ವಯಸ್ಸಿನಿಂದ ಐವತ್ತು ವಯಸ್ಸು ಒಳಗಿರುವಂಥವರಿಗೆ Brahmavidye, ಸನಾತನ ಧರ್ಮ ಅಂದ್ರೇನು, Brahmavidye ಅನ್ನು ಕಲಿಸಿಕೊಳ್ಳಲಾಗುತ್ತೆ. ಹದಿನೆಂಟರಿಂದ ನಲವತ್ತು ವಯಸ್ಸು ಒಳಗಿರುವಂಥವರಿಗೆ Kundalini ರಾಜಯೋಗದ ಮೂಲಕ kundalini ಆ್ಯಕ್ಟಿವೇಶನು, ನಲವತ್ತು ವಯಸ್ಸಿನಿಂದ ಐವತ್ತು ವಯಸ್ಸು ಒಳಗಿರುವಂಥವರಿಗೆ ಕ್ರಿಯಾಯೋಗ, ಬಾಬಾಜಿಯವರ ಕ್ರಿಯಾಯೋಗವನ್ನು ಕಲಿಸಲಾಗುವುದು. ಇದರಲ್ಲಿ ಆರು ತಿಂಗಳಲ್ಲಿ Kundalini ರಾಜಯೋಗದಲ್ಲಿ ಆರು ತಿಂಗಳಲ್ಲಿ kundalini activation ಇರುತ್ತೆ. ಇದರಲ್ಲಿ ಗಾಯತ್ರಿ ಮಂತ್ರ ಕೊಡಲಾಗುತ್ತೆ ಹಾಗೂ ದೇವಿ ಪಾರಾಯಣ ಕೊಡಲಾಗುತ್ತೆ. ಒಂದು ಪ್ರಾಣಾಯಾಮದ ಟೆಕ್ನಿಕ್, ಪ್ರಾಚೀನ ಟೆಕ್ನಿಕ್ಕನ್ನು ಕೊಡಲಾಗುತ್ತೆ. ಆಮೇಲೆ ಧ್ಯಾನವನ್ನು ಕಲಿಸಿಕೊಳ್ಳಲಾಗುತ್ತೆ. ಆರು ತಿಂಗಳಲ್ಲಿ, ಆರೇ ಆರು ತಿಂಗಳಲ್ಲಿ kundalini activation ಆಗುತ್ತೆ. ಇನ್ನು ಉಳಿದ ಆರು ತಿಂಗಳ ಒನ್ ಇಯರ್ ಕೋರ್ಸ್ ಆಗಿರುತ್ತೆ ಇದು. ಇನ್ನು ಉಳಿದ ಆರು ತಿಂಗಳಲ್ಲಿ ಥರ್ಡ್ I activation ಹಾಗೂ ಸಮಾಧಿ ಹಾಗೂ ಬ ಬ್ರಹ್ಮಜ್ಞಾನದ ಸಿದ್ಧಿ, ಜ್ಞಾನದ ಸಿದ್ಧಿ ಇದೆಲ್ಲ ಕಲಿಸಿಕೊಳ್ಳಲಾಗುತ್ತೆ. ಈಗಾಗಲೇ ಹಲವಾರು ಜನ ನಮ್ಮ ಹತ್ರ ದೀಕ್ಷೆ ತಗೊಂಡು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ನಾವು ಗುರುಕುಲ ಸ್ಥಾಪನೆ ಉದ್ದೇಶನ ಹೊಂದಿದ್ದು, ಅದಕ್ಕಾಗಿ ಗುರು ಕಾಣಿಕೆಯನ್ನು ನಾವು ಸ್ವೀಕರಿಸುತ್ತೇವೆ. ಇದರ ಜೊತೆಯಲ್ಲಿ ಯಕ್ಷಿಣಿ ಸಾಧನೆಯನ್ನು, ಅಪ್ಸರೆ ಸಾಧನೆಗಳನ್ನು, ಆಮೇಲೆ ಸಂಮೋಹನ ಸಾಧನೆಗಳನ್ನು, ಇನ್ನೂ ಹಲವಾರು ವಿದ್ಯೆಗಳನ್ನು, ಸಾತ್ವಿಕ ದೇವದೇವಿಯರ ಸಾಧನೆಗಳನ್ನು ನಾವು ಕಲಿಸಿಕೊಡ್ತೀವಿ. ಅದರ ಜೊತೆಗೆ ತಂತ್ರವಿದ್ಯೆ, ಸ್ಮಶಾನ ವಿದ್ಯೆಯನ್ನು ಕೂಡ ಕಲಿಸಿಕೊಡಲಾಗುತ್ತೆ. ಯಾರು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ, ಸಮಸ್ಯೆ ಪರಿಹಾರ ಆಗೋದಿಲ್ವೋ ಅಂಥವರು ತಂತ್ರವಿದ್ಯೆ ಮತ್ತು ಸ್ಮಶಾನ ವಿದ್ಯೆ, ಮನೆಯಲ್ಲಿ ಸಮಸ್ಯೆ ಇದ್ದರೆ ಕಲಿತು ತಮ್ಮ ಸಮಸ್ಯೆಗೆ ತಾವೇ ಪರಿಹಾರವನ್ನು ಕಂಡುಕೊಳ್ಳಬಹುದು.
ಆಮೇಲೆ ನಾವು ಎಲ್ಲಿ ಗುಣ ಆಗಿಲ್ಲ, ಭಾಳ ಸಮಸ್ಯೆಯಲ್ಲಿದ್ದೀವಿ ನಾವು, ಎಲ್ಲಿಗೋದ್ರೂ ಪರಿಹಾರ ಆಗಿಲ್ಲ ಅಂತ ಅನ್ನೋರು ಅಂಥವರು ಕೂಡ ನಮ್ಮನ್ನು ನೇರವಾದ ಭೇಟಿ ಮಾಡಬಹುದು. ಅದಕ್ಕೆ ನಾವು ಮಾರ್ಗದರ್ಶನವನ್ನು ನೀಡ್ತೇವೆ. ಆದರೆ ಒಂದು ಕಂಡೀಷನ್ನು, ಅವರು ಗುಣಮುಖ ಆದಮೇಲೆ ನಮ್ಮ ಗುರುಕುಲಕ್ಕೆ ದೇಣಿಗೆಯನ್ನು ನೀಡಬೇಕು. ಸುಮ್ಮನೆ ಅಡ್ವೈಸ್ ಪಡ್ಕೊಳಂಗಲ್ಲ, ಸುಮ್ಮ ಸುಮ್ಮನೆ ಅಡ್ವೈಸ್ ತಗೊಂಡು ಹೋಗಬಾರ್ದು. ಆದರೆ ಅವರ ಗುಣಮುಖ ಅನಿಸಿದ ಮೇಲೆ ನಮ್ಮ ಗುರುಕುಲಕ್ಕೆ ದೇಣಿಗೆಯನ್ನು ನೀಡಬೇಕು. ಇದು ನಮ್ಮ ಪ್ರಾರ್ಥನೆ. ಹತ್ತು ಹಲವಾರು ಜನ ಗೃಹಸ್ಥ ಸಾಧಕರು ನನ್ನ ಹತ್ರ, ಗೃಹಸ್ಥರ ಅನೇಕ ಜನ ಯಕ್ಷಿಣಿ ಸಾಧನೆ ಬಗ್ಗೆ ಕೇಳ್ತಾ ಇರ್ತಾರೆ. ನಮಗೆ ಯಕ್ಷಿಣಿ ಸಾಧನೆ ಕಲಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ನಾವು ಯಕ್ಷಿಣಿ ಸಾಧನೆಯನ್ನು ಕಲಿಸ್ಕೊಡ್ತೀವಿ. ಆದರೆ ಅದಕ್ಕೆ ಯೋಗ್ಯತೆಗಳು, ಅರ್ಹತೆಗಳು ಇರಬೇಕಾಗುತ್ತೆ. ಏನು ಯೋಗ್ಯತೆ ಇರಬೇಕು, ಏನು ಅರ್ಹತೆ ಇರಬೇಕು ಎಂಬುದನ್ನು ಈಗಾಗಲೇ ನಾವು ಹಲವಾರು ವಿಡಿಯೋಲ್ಲಿ ಹೇಳಿದ್ದೇವೆ. ಅವರು ಬ್ರಹ್ಮಚಾರಿಯಾಗಿರಬೇಕು, ಮದುವೆ ಆಗಿರಬಾರ್ದು, ಆಮೇಲೆ ಮುಂದೆ ಮದುವೆ ಆಗು ಆಗಬಾರ್ದು. ಈ ಕಂಡೀಷನ್ಗೆ ಬದ್ಧರಾಗಿದ್ದರೆ, ಅಥವಾ ವಿಧಿವೆ ವಿಧವನಾಗಿದ್ದರೆ, ಅಥವಾ ಡೈವರ್ಸ್ ಆದವನಾಗಿದ್ದರೆ, ಹೆಂಡತಿ ಇಲ್ದವನಾಗಿದ್ದರೆ ಅಂಥವರು ಈ ಯಕ್ಷಿಣಿ ವಿದ್ಯೆಗಳನ್ನು, ಅದು ಕರ್ಣಪಿಶಾಚಿನಿ ಯಕ್ಷಿಣಿ ವಿದ್ಯೆಯನ್ನು ಕಲಿಬೋದಾಗಿದೆ. ಹಲವಾರು ಜನ ಭೂತ ಭವಿಷ್ಯ ವರ್ತಮಾನ ಹೇಳುವಂತಹ ಈ ಕರ್ಣಪಿಶಾಚಿಯನ್ನು ಕಲಿಸಿಕೊಡಿ ಅಂತ ಹಲವಾರು ಜನ ಕೇಳ್ತಾ ಇರ್ತಾರೆ. ಆದರೆ ಅವರ ಯೋಗ್ಯತೆ ಅರ್ಹತೆ ಕೇಳಿದಾಗ ಯಾವ ಯೋಗ್ಯತೆಯೂ ಇರೋದಿಲ್ಲ, ಯಾವ ಅರ್ಹತೆಯೂ ಇರೋದಿಲ್ಲ. ಆದರೂ ನಮಗೆ ಕಲಿಸಿಕೊಡಿ ಅಂತ ಕೇಳ್ತಾ ಇರ್ತಾರೆ. ಸ್ನೇಹಿತರೆ, ತಮಿಳುನಾಡಿನಲ್ಲಿ ನಡೆದಂತಹ ಒಂದು ಕರ್ಣಪಿಶಾಚಿ ಯಕ್ಷಿಣಿ ಸಾಧನೆ ಮಾಡಿದಂಥ ವ್ಯಕ್ತಿಯ ಒಂದು ಅನುಭವ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಹೇಳ್ಕೊಡ್ತಾ ಇದ್ದೀನಿ. ಏನು ಅನುಭವ ಆಯಿತು ಅವರಿಗೆ, ಏನೆಲ್ಲ ಸಮಸ್ಯೆ ಆಯಿತು, ಏನೆಲ್ಲ ಉಪಯೋಗ ಆಯಿತು ಎಂಬುದನ್ನು ನಾನು ನಿಮಗೆ ಇವತ್ತು ನಾನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇನೆ. ಇದು ತಮಿಳುನಾಡಿನಲ್ಲಿ ನಿಜವಾಗಿ ನಡೆದಂಥ ಘಟನೆ, ತಮಿಳುನಾಡಿನಲ್ಲಿ ರಿಯಲ್ ಆಗಿ ನಡೆದಂಥ ಘಟನೆ. ಟಿಕೆಟ್ ಕಲೆಕ್ಟರ್ ಇರ್ತಾನೆ ಆ ವ್ಯಕ್ತಿ, ಸಾಧಕ, ಇನ್ನೂ ಸಾಧಕ ಆಗಿಲ್ಲ, ಟಿಕೆಟ್ ಕಲೆಕ್ಟರ್ ಆಗಿರ್ತಾನೆ ಟ್ರೈನಲ್ಲಿ. ಮನೆಯಲ್ಲಿ ಇಬ್ಬರು ಮಕ್ಕಳಿರ್ತಾರೆ, ಒಂದು ಗಂಡು ಒಂದು ಹೆಣ್ಣು, ಸುಂದರವಾದ ಹೆಂಡ್ತಿರ್ತಾಳೆ. ಬಡತನ, ಆ ಬಂದದ ಸ್ಯಾಲ್ರಿಯಲ್ಲೇ ಜೀವನ ನಡೆಸ್ಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ನಡೆಸ್ಬೇಕು. ದಿವಸ ಮಕ್ಕಳು ಅದು ಬೇಕು ಇದು ಬೇಕು ಅಂತಿರ್ತಾರೆ. ನನ್ನ ನನಗೆ ಬರೋ ಸ್ಯಾಲ್ರಿ ಇಷ್ಟೇ, ಇದರಲ್ಲೇ ನಾನು ಜೀವನ ನಡೆಸ್ಬೇಕು ಅಂತಂದು ಅವನು ಹೇಳ್ತಾ ಇರ್ತಾನೆ. ಹೆಂಡ್ತಿಗೂ ಕೂಡ ಹೇಳ್ತಾ ಇರ್ತಾನೆ, ಮಕ್ಕಳಿಗೂ ಹೇಳ್ತಾ ಇರ್ತಾರೆ, ಮಕ್ಕಳಿಗೂ ಕೂಡ ಹೇಳ್ತಾ ಇರ್ತಾನೆ.
ಹೀಗೆ ಭಾಳಷ್ಟು ಜನ ನಡೀತಾ ನಡೀತಾ ಹೋಗುತ್ತೆ. ಆದರೆ ಮಕ್ಕಳಿಗೆ ಆಗ ಅವ್ರು ಕೇಳಿದ್ದೆಲ್ಲ ಕೊಡ್ಸೋಕ್ಕಾಗೋದಿಲ್ಲ. ಯಾಕಂದರೆ ಮಕ್ಕಳನ್ನು ಸ್ಕೂಲಿಗೆ ಸೇರಿಸಿದಾಗ ಬೇರೆ ಮಕ್ಕಳು ಹೇಗಿರ್ತಾರೋ, ಬೇರೆ ಮಕ್ಕಳು ಯಾವ ಥರ ವರ್ತನೆ ಮಾಡ್ತಾರೋ, ಅವರೆಲ್ಲ ಏನು ಸ್ಪೆಷಲಿಟೀಸ್ ಎಲ್ಲ ಪಡೆದಿರ್ತಾರೋ ಅದನ್ನೇ ಪಡಿಬೇಕು ಅಂತಂದು ಇತರ ಮಕ್ಕಳು ಕೂಡ, ಬಡವರ ಮಕ್ಕಳು ಕೂಡ ಆಸೆ ಪಡ್ತಾರೆ. ಇದು ಸಹಜ. ಮಕ್ಕಳು ಆಸೆ ಪಡೋದೇನು, ಏನು ಕಾಣುತ್ತೋ ಅದನ್ನು ಬೇಕು ಅಂತ ಆಸೆ ಪಡ್ತವೆ ಮಕ್ಕಳು. ಹೀಗೆ ಇರುವಾಗ ಒಂದು ದಿವಸ ಟಿಕೆಟ್ ಕಲೆಕ್ಟ್ ಮಾಡ್ಕೊಂತ ಟ್ರೈನಲ್ಲಿ ಟಿಕೆಟ್ ಕಲೆಕ್ಟ್ ಮಾಡುವಾಗ ಒಬ್ಬ ಅಘೋರಿ ಸಾಧು ಟ್ರೈನಲ್ಲಿ ಸಿಗ್ತಾನೆ. ಅವನು ಟಿಕೆಟ್ ತೊಗೊಂಡಿರೋದಿಲ್ಲ ಟಿಕೆಟ್ ತೊಗೊಂಡಿರೋದಿಲ್ಲ ಹೇಗಾದ್ರೂ ಮಾಡಿ ಎಸ್ಕೇಪ್ ಆಗ್ಬೇಕಲ್ಲ ಟಿಕೆಟ್ ಕಲೆಕ್ಟರ್ ಅಂತ. ಅವನೇನು ಮಾಡ್ತಾನೆ ಅಂದ್ರೆ ದೃಷ್ಟಿ ಇಟ್ಟು ನೋಡ್ತಾನೆ ಅವನ್ನ. ನೋಡಿಬಿಟ್ಟು ಇವನ ಮನೆಯಲ್ಲಿ ನಡೆಯುವ ಘಟನೆ ಎಲ್ಲ ಹೇಳಿಬಿಡ್ತಾನೆ. ನಿನ್ನ ಮನೆಯಲ್ಲಿ ಈ ಪರಿಸ್ಥಿತಿ ಇದೆ, ನಿಂದು ಈ ಸಮಸ್ಯೆ ಆಗ್ತಾ ಇದೆ, ಹಣದಿಂದ ನೀನು ತೊಂದರೆಯಲ್ಲಿದ್ದೀಯಾ ಅಂತಂದು ಹೇಳ್ಬಿಡ್ತಾನೆ. ಹೌದು ಸ್ವಾಮಿ ಅಂತಂದು ಈತ ಬೆಂಡಾಗಿಬಿಡ್ತಾನೆ ಟಿಕೆಟ್ ಕಲೆಕ್ಟ್ರ್. ಬೆಂಡಾಗಿಬಿಟ್ಟು ಇದಕ್ಕೆ ಏನನ್ನ ಪರಿಹಾರ ಹೇಳಿ ಸ್ವಾಮಿ ಅಂತಂದು ಪರಿಪರಿಯಾಗಿ ಕೇಳ್ಕೊಂತಾನೆ. ಆವಾಗ ನಾನು ನಿನಗೆ ಒಂದು ಸಾಧನೆಯನ್ನು ಕಲಿಸ್ಕೊಡ್ತೀನಿ, ಒಂದು ಯಕ್ಷಿಣಿ ವಿದ್ಯೆಯನ್ನು ಕಲಿಸ್ಕೊಡ್ತೀನಿ, ಅದರಿಂದ ನೀನು ತುಂಬ ಶ್ರೀಮಂತನಾಗ್ತೀಯ ಅಂತ. ಆವಾಗ ಅದರಿಂದ ಇರುವಂಥ ಬಾಧಕಗಳ ಬಗ್ಗೆ ಅವನಿಗೆ ಅರಿವಿರೋದಿಲ್ಲ, ದುಷ್ಪರಿಮಾ ಪರಿಣಾಮಗಳ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ನಾನು ಶ್ರೀಮಂತನಾಗಬೇಕು, ದು ಹಣವಂತನಾಗಬೇಕು ಅಷ್ಟೇ ಅವನ ತಲೆಯಲ್ಲಿ ಆಲೋಚನೆ ಇರುತ್ತೆ. ಆವಾಗ ಅವನು ಆಟೋಮೆಟಿಕ್ಕಾಗಿ ಹ್ಞೂ ಅಂದ್ಬಿಡ್ತಾನೆ. ಅವನು ಏನು ಹೇಳ್ತಾನೆ, ಆಯಿತು ಅಂತಾನೆ. ಆಯಿತು, ನನಗೆ ಕಲಿಸಿಕೊಡಿ ಯಕ್ಷಿಣಿನ ಅಂತಂದು. ಆಯಿತು, ಸಂಜೆ ಹನ್ನೆರಡು ಗಂಟೆಗೆ ಈ ಈ ಒಂದು ಸ್ಥಳಕ್ಕೆ ನೀನು ಬಾ ಅಂತಂದು ಹೇಳ್ತಾನೆ ಅಘೋರಿ. ಅಲ್ಲೇ ರೈಲ್ವೆ ಗೂಡ್ಸ್ಗಳೆಲ್ಲ ಇರ್ತಾವಲ್ಲ ಒಂದು ಜಾಗದಲ್ಲಿ, ಇಂಥಲ್ಲಿ ಬಾ ಅಂತ ಹೇಳ್ತಾನೆ. ಅವತ್ತು ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆಗೆ ಸರಿಯಾಗಿ ಈ ಟಿಕೆಟ್ ಕಲೆಕ್ಟರ್ ಏನಿದ್ದಾನೆಲ್ಲ ನೇರವಾಗಿ ಅಲ್ಲಿಗೆ ಹೋಗ್ತಾನೆ. ಅವನು ಬರೋದ್ರೊಳಗೆ ಹೋಮವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ, ಯಜ್ಞವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಯಜ್ಞವನ್ನು ಮಾಡಿ ಯಕ್ಷಿಣಿಯನ್ನು ಆಹ್ವಾನ ಮಾಡಿಬಿಡ್ತಾನೆ. ನೋಡಿ, ಯಕ್ಷಿಣಿಯ ಆಹ್ವಾನಕ್ಕೆ ಯಕ್ಷಿಣಿಗಳು ಬರಬೇಕಂದ್ರೆ ನಲವತ್ತೆಂಟು ದಿವಸಕ್ಕೂ ಬರ್ತವೆ, ಆಮೇಲೆ ತೊಂಬತ್ತು ನೂರು ದಿವಸಕ್ಕೂ ಬರ್ತವೆ, ಆಮೇಲೆ ಒಂದೇ ದಿವಸಕ್ಕೂ ಬರ್ತವೆ, ಹನ್ನೊಂದು ದಿವಸಕ್ಕೂ ಬರ್ತವೆ. ಕೆಲವೊಂದು ಯಕ್ಷಿಣಿಗಳು ಮೆಥಡ್ ಇರುತ್ತೆ, ಅದರದ್ದೇ ಆದ ಪ್ರೊಸೆಸ್ ಇರುತ್ತೆ, ಸಾಧನೆ ಮಾಡಿದ ಮಾರ್ಗ ಇರುತ್ತೆ. ಅವನು ಅವತ್ತು ಒಂದೇ ದಿವಸ ಹೋಮ ಮಾಡಿ ಯಕ್ಷಿಣಿನ ಆಹ್ವಾನ ಮಾಡಿಬಿಡ್ತಾನೆ. ಕರ್ಣಪಿಶಾಚಿನ ಯಕ್ಷಿಣಿ ಆಹ್ವಾನ ಮಾಡಿಬಿಡ್ತಾನೆ. ಯಕ್ಷಿಣಿ ಬಂದುಬಿಡುತ್ತೆ. ಯಕ್ಷಿಣಿ ಬಂದ ಮೇಲೆ ಅವನು ಆಹ್ವಾನ ಮಾಡಿದ ಮೇಲೆ ಅವಳ ಜೊತೆ ಮದುವೆ ಆಗಂತಂದು ಹೇಳ್ತಾನೆ.
ಯಕ್ಷಿಣಿ ಜೊತೆಗೆ. ಆವಾಗ ಮಾಲೆ ತಗೊಂಡು ಹಾಕು ಅಂತ ಹೇಳ್ತಾನೆ. ಮಾಲೆ ಹಾಕಕ್ಕೆ ಹೋಗ್ತಾನೆ ಆ ಯಕ್ಷಿಣಿಗೆ. ಯಕ್ಷಿಣಿ ಬಂದುಬಿಡುತ್ತೆ, ಸುಂದರವಾದ ಯುವತಿ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಆವಾಗ ಆ ಒಂದು ಮಾಲೆಯನ್ನು ಹಾಕಕ್ಕೆ ಹೋಗ್ತಾನೆ. ಅದು ಮಾಲೆ ಹಾಕ್ಸ್ಕೊಳೋದಿಲ್ಲ, ನಾನು ಕಂಡೀಷನ್ ಅದಾವಂತ ಹೇಳುತ್ತೆ. ನೀನು ಕಂಡೀಷನ್ಗೆ ಹ್ಞೂ ಅಂದರೆ ಮಾತ್ರ ನನಗೆ ಮಾಲೆ ಹಾಕ್ಬೋದು ನೀನು. ಏನು ಕಂಡೀಷನು? ಆವಾಗ ತನ್ನ ಕಂಡೀಷನ್ ಎಲ್ಲ ಹಾಕುತ್ತೆ ಅದು. ಪರಸ್ತ್ರೀಯರನ್ನು ಕಣ್ಣೆತ್ತಿ ನೋಡಬಾರ್ದು, ಆಮೇಲೆ ಕೆಟ್ಟ ಭಾವನೆಯಿಂದ ಯಾವ ಸ್ತ್ರೀಯನ್ನು ನೋಡಬಾರ್ದು, ಆಮೇಲೆ ನಿನ್ನ ಹೆಂಡತಿಯನ್ನು ಕೂಡ ನೀನು ಮುಟ್ಟಂಗಿಲ್ಲ, ನಿನ್ನ ಹೆಂಡತಿಯನ್ನು ನೀನು ಮುಟ್ಟಂಗಿಲ್ಲ, ಆಮೇಲೆ ರಾತ್ರಿಯೆಲ್ಲ ನನ್ನ ಜೊತೆಗೆ ನೀನು ಜೀವನವನ್ನು ಕಳಿಬೇಕು, ಇಡೀ ರಾತ್ರಿಯೆಲ್ಲ ನಿನ್ನ ಜೀವನ ಪೂರ್ತಿ ನನ್ನ ಜೊತೆಗೆ ನಿನ್ನ ಜೀವನ ಕಳಿಬೇಕು. ಮೂರ್ನಾಲ್ಕು ಕಂಡೀಷನ್ ಹಾಕುತ್ತೆ. ಅದಕ್ಕೆ ಇವನು ಹ್ಞೂ ಅಂತ ಒಪ್ಕೊಂತಾನೆ. ಒಪ್ಕೊಂಡ ತಕ್ಷಣ ಇವನು ಮಾಲೆ ಹಾಕ್ತಾನೆ, ಅದು ಕೂಡ ಮಾಲೆ ಹಾಕುತ್ತೆ. ಇಬ್ಬರು ಗಂಡ ಹೆಂಡತಿ ಆಗಿಬಿಡ್ತಾರೆ. ಆವಾಗ ಅವನು ಅಘೋರಿ ಹೇಳ್ತಾನೆ, ನಡಿ ನೀನು, ಇನ್ನು ನಿನ್ನ ಹಿಡಿಯೋರ ಇಲ್ಲ ಹೋಗು ಅಂತ ಕಳಿಸ್ತಾನೆ. ಹೀಗೆ ಅವನ ಹಿಂದಿಂದೇ ಬರ್ತಿರುತ್ತೆ ಅದು. ಆವಾಗ ನಾನು ಎಲ್ಲಿ ಹೋಗ್ತೀಯ ಅಲ್ಲೇ ಬರ್ತೀಯಲ್ಲ, ನೀನು ಎಲ್ಲರಿಗೂ ಕಾಣ್ತೀಯ, ಜನ ಏನು ಅನ್ಕೊಂತಾರಂತ ನೋಡು, ನೀನು ಸಾಧನೆ ಮಾಡ್ಕೊಂಡಿದ್ದೀಯ, ನಿನಗೆ ಮಾತ್ರ ನಾನು ಕಾಣೋದು, ನನ್ನ ಮಾತು ನಿನಗೆ ಮಾತ್ರ ಕೇಳುತ್ತೆ, ಬೇರೆ ಯಾರಿಗೂ ಕಾಣೋದು ಇಲ್ಲ, ಬೇರೆ ಯಾರಿಗೂ ನನ್ನ ವಾಕ್ಯಗಳು ಅಥವಾ ನನ್ನ ಒಂದು ಶಬ್ದ, ನನ್ನ ಮಾತು ಯಾರಿಗೂ ಕೇಳೋದಿಲ್ಲ ಅಂತ ಹೇಳುತ್ತೆ. ಸರಿ ಬಿಡು ಅಂತಾನೆ. ಇವನು ಎಲ್ಲಿ ಟಿಕೆಟ್ ಎಲ್ಲ ಕಲೆಕ್ಟ್ ಮಾಡ್ತಿರ್ತಾನೆ, ಅವನ ಹಿಂದಿಂದನೇ ತಿರುಗ್ತಿರ್ತದೆ, ಅವನ ಹಿಂದಿಂದನೇ ಇರುತ್ತೆ. ಆವಾಗ ಅವ್ರ ಸ್ನೇಹಿತರು ಕ್ರಿಕೆಟ್ ನೋಡ್ತಾ ಇರ್ತಾರೆ, ಭಾರತ ಬೇರೆ ದೇಶ ಕ್ರಿಕೆಟ್ ನಡೀತಾ ಇರುತ್ತೆ. ಆವಾಗ ಕಿವಿಯಲ್ಲಿ ಹೇಳ್ತಾಳೆ, ಇಂಥ ದೇಶ ಗೆಲ್ಲತ್ತೆ ನೋಡು ಅಂತಂದು ಇವನು ಕಿವಿಯಲ್ಲಿ ಹೇಳ್ತಾಳೆ. ಆವಾಗ ಇವನು ಅವ್ರಿಗೆ ಹೇಳ್ತಾನೆ, ಇಂಥ ದೇಶನೇ ಗೆಲ್ಲುತ್ತಾ, ಬೇಕಾದ್ರೆ ಬೆಟ್ ಕಟ್ಟು ಅಂತಂದು ಹೇಳ್ತಾನೆ. ಒಂದು ಲಕ್ಷ ರೂಪಾಯಿ ಬೆಟ್ಟು ಕಟ್ತಾನೆ, ಇಂಥ ದೇಶನೇ ಗೆಲ್ಲುತ್ತಾ ಅಂತಂದು. ಅವನಿಗೆ ಹೇಳಿದಂಗೆ ಕರ್ಣ ಪಿಶಾಚಿನ ಕಿವಿಯಲ್ಲಿ ಹೇಳುತ್ತೆ, ಹೇಳಿದಂಗೆ ಅಂಥ ದೇಶ ಭಾರತ ದೇಶ ಗೆದ್ದು ಬಿಡುತ್ತೆ. ಆವಾಗ ಒಂದು ಲಕ್ಷ ರೂಪಾಯಿ ಇವನಿಗೆ ಬರುತ್ತೆ. ಅವತ್ತಿನ ರಾತ್ರಿ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಅವತ್ತಿನ ದಿವಸ ಅವನ ಹೆಂಡ್ತಿ ತಗೊಂಡೋಗಿ ತಗೋ ದುಡ್ಡು ಅಂತಂದು ಒಂದು ಲಕ್ಷ ರೂಪಾಯಿ ಕೊಡ್ತಾನೆ. ಕೊಟ್ಟು ಬಿಟ್ಟು ಈ ಸಂಸಾರ ಎಲ್ಲ ಮಕ್ಕಳದೆಲ್ಲ ನೀನೇ ನಡೆಸು ಅಂತಂದೇಳಿ, ಆಮೇಲೆ ನಾನು ಬೆಡ್ರೂಮ್ನಲ್ಲಿ ಹೋಗ್ತೀನಿ, ನನ್ನ ಬೆಡ್ರೂಮ್ನೇ ನೀನು ಬರೋಂಗಿಲ್ಲ ಇವತ್ತಿನಿಂದ, ನೀನು ಮಕ್ಕಳ ಜೊತೆಗೆ ನೀನು ಮಲಗಬೇಕು, ಮಕ್ಕಳ ಜೊತೆಗೆ ನೀನು ಇರಬೇಕು, ನನ್ನನ್ನು ಮುಟ್ಟೋಂಗಿಲ್ಲ, ಬೆಡ್ರೂಮ್ ನನ್ನ ಜೊತೆ ಬರೋಂಗಿಲ್ಲ, ನನ್ನ ಜೊತೆ ಮಲಗಂಗಿಲ್ಲ, ನಿನಗೇನು ಬೇಕು ನಾನು ಕೊಡ್ತೀನಿ ಅಂತಂದು ಹೇಳಿಬಿಟ್ಟು ಹೋಗಿ ಬೆಡ್ರೂಮ್ನಲ್ಲಿ ಮಲಗಿಬಿಡ್ತಾನೆ. ಒಬ್ಬನೇ ಬೆಡ್ರೂಮ್ನಾಗ ಹೋಗಿ ಬಾಗಿಲು ಹಾಕಿ ಮಲಗಿಬಿಡ್ತಾನೆ. ಆ ಬೆಡ್ರೂಮ್ನಲ್ಲಿ ಗೆಜ್ಜೆ ಸಂಪಳ ಶಬ್ ಶಬ್ದ ಬರ್ತಿರುತ್ತೆ ಒಳಗಡೆ. ಆವಾಗ ಈಕಿ ಕಳವಿಲೆ ಏನು ನಡೀತಾ ಇದೆ ಈ ರೂಮಲ್ಲಿ ಅಂತ ನೋಡೋಕೆ ಹೋಗ್ತಾಳೆ. ನೋಡೋಕ್ಕಾದಾಗ ಅದು ಯಕ್ಷಿಣಿ ಹೇಳುತ್ತೆ, ನೀನು ಹೆಂಡ್ತಿ ಬಂದು ನೋಡಲ್ಲೇ ಬಾಗಲ್ದಾಗ ಅಂತಂದು. ಅವನು ಬಾಗಿಲ ತೆಗಿತಾನೆ, ಬಂದಾಗ ಈಕೆ ನಿಂತಿರ್ತಾಳೆ. ನೀನು ಬರಬೇಡ ಅಂತ ಹೇಳಿಲ್ವ ನಾನು ನಾನು ನಿನಗೆ, ನನ್ನ ಹತ್ರ ಬರಬೇಡ ಅಂತ ಹೇಳಿಲ್ವ ನಾನು ನಿನಗೆ, ನಡಿ ನೀನು ಅಂತಂದು ಕಳಿಸಿಬಿಡ್ತಾನೆ. ಹೀಗೆ ಒಂದೊಂದು ಪ್ರಶ್ನೆಗಳು ಅವನು ಹೇಳುವಂಥ ಪ್ರತಿಯೊಂದು ಸತ್ಯ ಆಗ್ತಿರ್ತವೆ. ಅವರ ಸಮಸ್ಯೆ ಏನು ಅಂತ ಹೇಳ್ತಾ ಇರ್ತಾನೆ, ಅದಕ್ಕೆ ಪರಿಹಾರಗಳನ್ನು ಹೇಳ್ತಾ ಇರ್ತಾನೆ. ಹೀಗೆ ಹೇಳ್ತಾ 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 ಏನಾಗ್ತಾನೆ ಅಂದರೆ, ಬಡ ಬಡತನದ ಮನೆಯಲ್ಲಿದ್ದಂಥವನು ಕೆ ಕ ಟಿಕೆಟ್ ಕಲೆಕ್ಟರ್ ಕೆಲಸನೂ ಬಿಟ್ಟು ಬಿಡ್ತಾನೆ, ಇದೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೊಡ್ಡದೊಂದು ಬಂಗ್ಲೆನೇ ಕಟ್ಟಿಸ್ತಾನೆ, ದೊಡ್ಡ ಮನೆಯೇ ಬಂಗ್ಲೆನೇ ಕಟ್ಟಿಸ್ತಾನೆ ಈ ಒಂದು ವಿದ್ಯೆಯಿಂದ, ಕರ್ಣಪಿಶಾಚಿನಿ ವಿದ್ಯೆಯಿಂದ. ಆಮೇಲೆ ಏನಾಗುತ್ತೆ, ಒಂದು ದಿವಸ ಒಂದೊಂದು ಪ್ರಶ್ನೆಗೆ ಯಾರಾದರೂ ಕೇಳ್ಬೇಕಂದ್ರೆ ಎರಡು ಲಕ್ಷ ಇಡಬೇಕು ನನಗೆ, ಎರಡು ಲಕ್ಷ ಇಟ್ಟು ನನ್ನ ಪ್ರಶ್ನೆ ಕೇಳಬೇಕು ಅಂತಂದು ಕಂಡೀಷನ್ ಆಗ್ತಾನೆ ಬಂದವ್ರಿಗೆ. ಕೆಲವರು ನನ್ನ ಹತ್ರ ಒಂದೇ ಲಕ್ಷ ಇದೆಯಪ್ಪ ಅಂತ ಕೇಳ್ತಾರೆ, ಇಲ್ಲ ನೀನು ಹೊರಗೆ ಹೋಗಂತ ಕಳಿಸ್ತಾನೆ. ಆವಾಗ ಯಕ್ಷಿಣಿ ಹೇಳುತ್ತೆ ಅವನಿಗೆ, ಹಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಹೇಳುತ್ತೆ, ನನ್ನ ಮಾತು ಕೇಳು ಹಂಗೆ ಮಾಡಬೇಡ ಅಂತ ಹೇಳುತ್ತೆ. ಆ ಯಕ್ಷಿಣಿ ಮಾತನ್ನು ಕೂಡ ಇವನು ಗಮನಿಸೋದಿಲ್ಲ, ಕಿವಿಯಲ್ಲಿ ಹಾಕ್ಕೊಳೋದಿಲ್ಲ. ಆವಾಗ ಅವಾಗ ಏನು ಮಾಡುತ್ತೆ ಅಂದರೆ ಇವನಿಗೆ ಅಹಂಕಾರ ಬಂದುಬಿಡುತ್ತೆ. ಯಾವಾಗ ಅಹಂಕಾರ ಬಂದುಬಿಡುತ್ತೋ ಆವಾಗ ಆ ಯಕ್ಷಿಣಿ ಇವನ ಕಿವಿಯಲ್ಲಿ ಬಂದು ಹೇಳೋದು, ಪ್ರಶ್ನೆಗಳಿಗೆ ಉತ್ತರ ಕೊಡೋದನ್ನು ನಿಲ್ಲಿಸಿಬಿಡುತ್ತೆ, ಹೊರ್ಟೋಗ್ಬಿಡುತ್ತೆ ಅದು. ಆವಾಗ ಎರಡು ಲಕ್ಷ ಇಟ್ಟು ಕೇಳ್ತಾರೆ ಕೆಲವು ಪ್ರಶ್ನೆನ, ಅವಾಗ ಹಿಂಗೆ ಕಿವಿಗೊಟ್ಟು ಕೇಳೋಕೆ ಹೋಗ್ತಾನೆ, ಉತ್ತರನೇ ಸಿಗೋದಿಲ್ಲ. ಅವಾಗ ಎಲ್ಲರೂ ಅವನ್ನ ನಗಪಾಟ್ಲು ಮಾಡಿಬಿಡ್ತಾರೆ, ಓ ಇವನೇನು ಹೇಳೋಕೆ ಬರೋದಿಲ್ಲ, ಸುಮ್ಮನೆ ಇವನು ಎರಡೆರಡು ಲಕ್ಷ ಕೇಳ್ತಾ ಇದ್ದಾನಂತ ಎಲ್ಲರೂ ಎದ್ದು ಹೋಗ್ಬಿಡ್ತಾರೆ. ಅಲ್ಲಿಗೆ ಅವನು ಹೇಳೋದು ಕೇಳೋದು ಅಲ್ಲಿಗೆ ಲಾಸ್ಟ್ ಆಗಿಬಿಡುತ್ತೆ. ಯಾಕಂದರೆ ಯಕ್ಷಿಣಿ ಮಾತನ್ನು ಕೇಳೋದಿಲ್ಲ ಅವನು, ಅವನು ಅಹಂಕಾರ ಬಂದುಬಿಡುತ್ತೆ. ಅಹಂಕಾರ ಯಾವಾಗ ಬಂತೋ ಅದು ಯಕ್ಷಿಣಿ ಕಿವಿಯಲ್ಲಿ ಬಂದು ಹೇಳೋದನ್ನು ದೂರ ಆಗುತ್ತೆ. ಆಮೇಲೆ ಮನೆಯಲ್ಲಿ ಅಲ್ಲಿಂದ ಈ ಒಂದು ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ. ಅದರ ಒಂದು ವ್ಯತಿರಿಕ್ತ ಪರಿಣಾಮ ಏನಂತ ತೋರ್ಸೋಕ್ಕೆ ಪ್ರಾರಂಭ ಮಾಡುತ್ತೆ. ಆಮೇಲೆ ಮನೆಯಲ್ಲಿ ಅವನ ಮಗ ಸಾಯ್ತಾನೆ, ಮಗನ ಸಾಯಿಸುತ್ತೆ ಇದು ಯಕ್ಷಿಣಿ, ಮಗುವನ್ನು ಸಾಯಿಸುತ್ತೆ. ಆಮೇಲೆ ಆ ಮಗು ಸತ್ತರೆ ಆ ಮಗುವಿನ ಶರೀರವನ್ನು ಮುಟ್ಟಕ್ಕೆ ಬಿಡೋದಿಲ್ಲ. ಆಮೇಲೆ ಆ ಶರೀರವನ್ನು ದಹನ ಮಾಡೋಕ್ಕೆ, ಅಂತಿಮ ಸಂಸ್ಕಾರ ಮಾಡೋಕ್ಕೂ ಕೂಡ ಬಿಡೋದಿಲ್ಲ, ಎಳೆದಾಕತ್ತೆ. ಆಮೇಲೆ ಅವನಿಗೆ ಹುಚ್ಚುಂತರ ಆಗಿಬಿಡ್ತಾನೆ. ಹೆಂಡ್ತಿ ಹತ್ರ ಮಾತಾಡಬೇಕು ಅಂತ ಹೋಗ್ತಾನೆ, ಇದು ಎಳ್ಕೊಂಬರುತ್ತೆ. ಆವಾಗ ಅದು ಚೀರಿಬಿಟ್ರೆ, ಆ ಯಕ್ಷಿಣಿ ಚಿಟ್ಟಂತ ಚೀರಿಬಿಟ್ರೆ ಕಿವಿಯಲ್ಲೆಲ್ಲ ರಕ್ತ ಬರ್ತಿರುತ್ತೆ. ಅಂದರೆ ಆ ರೀತಿ ಚೀರ್ತಾ ಇರುತ್ತೆ. ಅವನಿಗೆ ನರಕ ಯಾತನೆ ಅನುಭವಿಸೋಕೆ ಸ್ಟಾರ್ಟ್ ಮಾಡ್ತಾನೆ. ಮನೇಲಿ ಒಬ್ಬನೇ ಒಂದೇ ಮೂಲೆಯಲ್ಲೇ ಕುಂತ್ಕೊಂಡ್ಬಿಡ್ತಾನೆ, ಒಂದೇ ಕೋಣೆಯಲ್ಲೇ ಇರ್ತಾನೆ ಹಗಲು ರಾತ್ರಿ. ಹಾಂ, ಯಾರ ಜೊತೆಗೆ ಮಾತಾಡೋಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ, ಹುಚ್ಚುಂಥರ ಆಗಿಬಿಟ್ಟಿರ್ತಾನೆ.
ಅವನಿಗೆ ವಿಪರೀತವಾದ ಹಿಂಸೆಯನ್ನು ಅದು ಕೊಡ್ತಿರುತ್ತೆ. ಇವನು ಹೆಂಡ್ತಿ ಹತ್ರ ಹೋಗ್ಬೇಕು, ನಾನು ಹೆಂಡ್ತಿ ಹತ್ರ ಹೋಗ್ಬೇಕು ಅಂತ ಆಸೆ ಪಡ್ತಾನೆ, ಅದು ಬಿಡೋದಿಲ್ಲ, ಅದು ಎಳ್ಕೊಂತಿರುತ್ತೆ. ಆವಾಗ ಇದನ್ನೆಲ್ಲ ಗಮನಿಸಿದಂತಹ ಅವನ ಹೆಂಡತಿ ನಾನಾ ಕಡೆಗೆ ಸಂಚಾರ ಮಾಡ್ತಾಳೆ, ನಾನಾ ಕಡೆಗೆ ಹೋಗ್ತಾರೆ, ಎಲ್ಲೆಲ್ಲೋ ಹೋಗ್ತಾಳೆ. ಹೋಗಿ ಒಬ್ಬ ಮಹಾತ್ಮರಿಂದ ಆ ಯಕ್ಷಿಣಿಯಿಂದ ಗಂಡನನ್ನು ಬೇರೆ ಮಾಡ್ತಾಳೆ. ಅಂದರೆ ಯಕ್ಷಿಣಿಯಿಂದ ವ್ಯಕ್ತಿಯನ್ನು ದೂರ ಮಾಡೋದು ಅಷ್ಟು ಸುಲಭ ಇಲ್ಲ, ತುಂಬ ಕಠಿಣ ಇದೆ. ಆದರೆ ಎಲ್ಲೋ ಒಬ್ಬ ಸಿದ್ಧಿ ಪುರುಷ, ಎಲ್ಲೋ ಒಬ್ಬ ಸಿದ್ಧಿ ಪುರುಷನಿದ್ದರೆ, ಅವನಲ್ಲಿ ತಪೋಬಲ, ಉಜ್ವಲವಾದ ತಪೋಬಲ ಇದ್ದರೆ ಅಂಥವನು ಮಾತ್ರ ಸಾಧಕನಿಂದ ಆ ಯಕ್ಷಿಣಿಯಿಂದ ದೂರ ಮಾಡೋಕ್ಕೆ ಸಾಧ್ಯ ಇದೆ. ಯಾರೋ ಮಹಾತ್ಮರನ್ನು ಭೇಟಿ ಮಾಡಿ ಅವರಿಂದ ಕೆಲವೊಂದು ಕ್ರಿಯೆಗಳನ್ನೆಲ್ಲ ತಿಳ್ಕೊಂಬಂದು ಅದನ್ನು ಗಂಡನ ಮೇಲೆ ಪ್ರಯೋಗ ಮಾಡಿ ಆಮೇಲೆ ಯಕ್ಷಿಣಿಯನ್ನು ಗಂಡನಿಂದ ಯಕ್ಷಿಣಿಯನ್ನು ಬಿಡಿಸಿ ಮತ್ತೆ ಗಂಡನ್ನ ತನ್ನಂಗೆ ಮಾಡಿಕೊತಾಳೆ, ಮತ್ತೆ ತಮ್ಮ ಜೀವನ ಸುಖವಾಗಿ ಪ್ರಾರಂಭವಾಗುತ್ತೆ. ಆದರೆ ಅಂಥವರು, ಅದನ್ನು ಬಿಡಿಸುವಂಥವರು ಸಿಗೋದು ತುಂಬ ತುಂಬ ದುರ್ಲಭ ಇದೆ. ನನ್ನ ಜೀವನದಲ್ಲಿ ಮೂರ್ನಾಲ್ಕು ಜನ ಇಂಥವ್ರು ಬಂದಿದ್ದಾರೆ, ಯಕ್ಷಿಣಿ ಎದುರಾದವರು. ನಾನು ಎಲ್ಲೆಲ್ಲಿಯೋ ಕಳಿಸಿದ್ದೀನಿ, ಆದರೆ ಎಲ್ಲಿಯೂ ಕೂಡ ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಅಂಥವರು ಅದನ್ನು ಸರಿ ಮಾಡೋರು ಸಿಕ್ಕಿಲ್ಲ. ಅದಕ್ಕೆ ಒಂದು ಸಲ ಅದು ಬೆನ್ನಲ್ಲಿ ಬಂದುಬಿಡ್ತು, ಎದುರಾಗಿಬಿಡ್ತೆ ಅಂದರೆ ಅದರಿಂದ ಪಾರಾಗೋದು ತುಂಬ ತುಂಬ ದುರ್ಲಭ ಇದೆ. ಅದಕ್ಕೆ yakshini_sadhane ಮಾಡ್ಬೇಕಂದ್ರೆ ಸ್ತ್ರೀಯರ ಮೇಲೆ ಮೋಹ ಇರಬಾರ್ದು, ಕೆಟ್ಟ ದೃಷ್ಟಿ ಇರಬಾರ್ದು, ಆಮೇಲೆ ಹೆಂಡತಿ ಇರಬಾರ್ದು, ಸಂಸಾರ ಇರಬಾರ್ದು, ಇವೆಲ್ಲ. ಅವನು ಶ್ರೀಮಂತನಾಗ್ತಾನೆ, ಒಳ್ಳೆಯ ಹೆಸರು ಬರುತ್ತೆ, ಶ್ರೀಮಂತನಾಗ್ತಾನೆ, ಆದರೆ ಮಾಯ ಮೋಹಗಳು ಇರಬಾರ್ದು, ಹೆಂಡ್ರು ಮಕ್ಕಳು ಇವ್ರು ಯಾರು ಇರಬಾರ್ದು. ಒಂದು ವೇಳೆ ಇದ್ದರೆ ಬಿಟ್ಬಿಡ್ಬೇಕು. ಅಂದರೆ ಮಾತ್ರ ಇಂಥ ಸಾಧನೆಗಳಿಗೆ, ಈ ಕರ್ಣಪಿಶಾಚಿನಿ ಅಂತ ಅಗ್ರೆಸಿವ್ ಆಗಿರುವಂತಹ yakshini_sadhane ಮಾಡೋಕ್ಕೆ, ಆಮೇಲೆ ರತಿಪ್ರಿಯ ಯಕ್ಷಿಣಿ ಅಂತ ಇಂಥ ತೀವ್ರವಾದ ಉಗ್ರವಾದಂತಹ ಯಕ್ಷಿಣಿಗಳನ್ನು ಸಾಧನೆ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ನಾವೆಲ್ಲರೂ ಇನ್ನು ಬಂಗಾರ ಸಿಗುತ್ತೆ, ದುಡ್ಡು ಸಿಗುತ್ತೆ, ಆ ಭೂಮಿಯಲ್ಲಿರುವ ಒಂದು ಚಿನ್ನ ಸಿಗುತ್ತೆ ಅಂತಂದು ಹೇಳಿಬಿಟ್ಟು ಎಲ್ಲರೂ ನಾವು ಸಾಧನೆ ಮಾಡ್ತೀವಿ ಅಂದ್ರೆ ಅದು ಅಲ್ಲ. ಅವರವರ ಯೋಗ್ಯತೆ, ಯಾರಿಗೆ ಯೋಗ್ಯತೆ ಇದೆಯೋ, ಅರ್ಹತೆ ಇದೆಯೋ ಅಂಥವ್ರು ಮಾತ್ರ ಸಾಧನೆ ಮಾಡೋಕ್ಕೆ ಸಾಧ್ಯ. ಒಂದು. ಇನ್ನೊಂದು, ಅವನಲ್ಲಿ ತಪೋಬಲ ಇರಬೇಕು. ಅವನನ್ನು ಕಪಟಿಯಾಗಿರಬಾರ್ದು, ಸುಳ್ಳುಗಾರ ಮೋಸಗಾರನಾಗಿರಬಾರ್ದು, ಕಪಟಿಯಾಗಿರಬಾರ್ದು. ಅವನು ಪ್ರಾಮಾಣಿಕ ವ್ಯಕ್ತಿಯಾಗಿರಬೇಕು, ಅವನಲ್ಲಿ ಒಂದು ತಪೋಬಲ ಇರಬೇಕು. ಅಂಥವರಿಗೆ ಯಕ್ಷಿಣಿಗಳು ಆಕರ್ಷಣೆ ಆಗ್ತವೆ, ಆಮೇಲೆ ಅವನಿಗೆ ಸಹಾಯ ಮಾಡ್ತವೆ. ಅದಕ್ಕೆ ಪ್ರತಿಫಲ ಆಗಿ ಅದು ಹೆಂಡ್ತಿ ರೂಪದಲ್ಲಿರುತ್ತೆ, ಅದಕ್ಕೆ ಅವನು ಪ್ರತಿನಿತ್ಯ ಸುಖ ಕೊಡಬೇಕಾಗುತ್ತೆ. ಇದು yakshini_sadhane ಮಾಡುವಂಥವರಿಗೆ ನಿಜವಾಗಿ ನಡೆದಂಥ ಘಟನೆಯನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಇನ್ನು yakshini_sadhane ಮಾಡುವಂಥವ್ರು ನೀವು ಇದನ್ನೆಲ್ಲ ಪರಿಗಣನೆ ತೆಗೆದುಕೊಂಡು yakshini ಸಾಧನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ. ನಾವು ಬ್ರಹ್ಮವಿದ್ಯೆ, ಆತ್ಮವಿದ್ಯೆ, ಕುಂಡ ಆರೇ ತಿಂಗಳಲ್ಲಿ kundalini_activation, ಆಮೇಲೆ ತಂತ್ರವಿದ್ಯೆಯನ್ನು, ಸ್ಮಶಾನ ಸಾಧನೆಯನ್ನು, ಸಂಮೋಹನ ವಿದ್ಯೆಗಳು, ಅಪ್ಸರ ವಿದ್ಯೆಗಳು, ಗಾಂಧರ್ವ ವಿದ್ಯೆಗಳು, ಯಕ್ಷಿಣಿ ವಿದ್ಯೆಗಳನ್ನು ಕಲಿಸಿಕೊಡ್ತೀವಿ. ಯೋಗ್ಯತೆ ಅರ್ಹತೆ ಇದ್ದವರು ಗುರುದಕ್ಷಿಣೆಯನ್ನು ಕೊಟ್ಟು ಆ ವಿದ್ಯೆಯನ್ನು ಕಲಿಬೋದು. ನಿಮಗೆ ಆಸಕ್ತಿ ಇದ್ದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.